ಹಾಯ್, ಹಲೋ, ನಮಸ್ತೆ ಮಾತೆರೆಗ್ಲ. ಸೊ ಒಂಜಿ ಡಿಫ್ರೆಂಟ್ ಆಯಿನ ಒಂಜಿ ಒಂಜಿ ಕಾಯಿ ಉಂಡು. ಸೊ ಐತ ಕೈಪ್ ಮಲ್ತಂಡ ಬಾರ್ಲಾಯ್ಕ ಆಪುಂಡು ತಿಂದ್ರೆ. ಸೊ ಕೋರಿ ಚೊಟ್ಟಿಂದ ಪನ್ಪುಂಡು ನಮ. ಈ ಗಿಡಟ್ ಆಪುನು. ಸೊ ನಾರ್ಮಲ್ ಆದ್ ಮರ ಪೂರ ವೈಟ್ ಇಪ್ಪುಂಡು, ಪಾಡಿ ಅಲ್ಪ ಪೂರ ಇಪ್ಪುಂಡು. ಸೊ ಈ ಟೈಪ್ದ ಇರತ್ತ. ಐಟ ಪೂ ಆಪುಂಡು ಒಂಥರ ಪರ್ಪಲ್ ಕಲರ್ದ ಉಂಡ ತಿಕಂಡ ಇಂಚಿ ಇಂಚ ಆಪುಂಡು ಈ ಕಲರ್ ಇಂಚಿತ್ನ ಒಂದೈತ ಇರೆ. ಸೇಮ್ ಇಂಚ ಇಂಚ ಇಪ್ಪುಂಡು. ಸೊ ಉನೇನು ಗುದ್ದುದು ಪಾಂಡ.
ಗುದ್ದದ ಬಾಂಡ ಅತ್ತ ಬೆಳೆತದ್ದೆತ್ತದ ಪಾಡು. ಬಿತ್ತಾಯ್ತು ದೆಪ್ಪಡಲ್ಲ, ಒಂದು ಬಿತ್ತು ದೆಪ್ಪಡ, ಒಂದು ಪರ್ಂದು ಪರ್ಂದು ಹೋತನಲ್ಲ ನೆಟ್ ದಾಲ ಇದ್ದ ಹಿಟ್ಟದ ಲೆಕ್ಕ ಹಾಕಿನ.
ಇಲ್ಲ ಇಂಚ ಇಪ್ಪುಂಡು.
ಇದು ಚೋಳಿ ಅಂತ ಕಟ್ಟಿ ಮಸ್ತ್ ಪರ್ಂದು ಒಂಡಲ್ಲ ಕಾಯಿಲ ಹಾಪುದು. ಮಸ್ತ್ ಪರ್ದು ಮಾಡ ಇಟ್ಟು ದಾಲ ತಿಕ್ಕು ದೆಕ್ಕದಾಕಿ.
ಇದು ಕೈ ಬಾರ್ಲಾಯ್ಕ ಆಪುಂಡು. ಕಿನ್ನ ಕಿನ್ನ ತಲೆ ಬಂದದ.
ಕೊಂಚ ಕೈಪ್ ಮಲ್ಪಂದೆ.
ಮರಣ.
ಮರಣಿ ಮಲ್ತಿತ್ತಾರತೆ.
ತಿಕ್ಕು ಜಾವ ಗುಡ್ಡೇಡು ಪೂರ ಮಂಗೆರ್ಲು ತಿನ್ಪ.
ಮಂಗ್ಯಾರ ಪನ್ನ ಎಲ್ಲ.
ಬೊಕ್ಕ.
ನೆಟ್ ಏನ ನ್ಯೂಟ್ರಿಷಿಯನ್ಸ್, ವಿಟಮಿನ್ಸ್ ಪೂರ ಉಂಟು.
ಕ್ಯಾಲ್ಸಿಯಂ ಉಂಡು ನೆಟ್.
ಅಂದ.
ಅವು ದೆಕ್ಕನಾಗ ಅವು ಕನೇರ್ ಕನೇರ್ ಬಿಡ್ಪುಂಡು, ಐಟ್ ಪೂರ ಕ್ಯಾಲ್ಸಿಯಂ ಇಪ್ಪುಂಡು.
ಅಕಾರ್ಡಿಂಗ್ ಟು ಹಳ್ಳಿದ ಡಾಕ್ಟ್ರು.
ಕನೇರ್ ಕನೇರ್ ಇಪ್ಪುಂಡು, ದೆಕ್ಕನಾಗ ಕನೇರ್ ಬಿಡ್ಪುಂಡು.
ಐಟ್ ಪೂರ ಕ್ಯಾಲ್ಸಿಯಂ.
ಪೂರ ಕ್ಯಾಲ್ಸಿಯಂ, ಕಬ್ಬಿನ ಅಂಶ ಇಪ್ಪುಂಡು.
ಅಯ್ಯೋ ದೇವ.
ಕ್ಯಾಲ್ಸಿಯಂ ಕಬ್ಬಿನ ಅಂಶ ಇಪ್ಪುಂಡು.
ಐರನ್. ಲಾಯ್ಕಪ್ಪ ಮಾರೆ ನೆತ್ತ ಕೈಪು ತಿಂಡ್ರೆ ಲಾಯ್ಕಪ್ಪ.
ಕುಲೆತನ.
ಕುಲೆತ್ತ ಕುಲೆತ ಅಂಡಲ್ಲಿ ಪೊಡ್ಗೆ. ಬಿತ್ತು ಬರಕ್ಕೆ ಪಡೆದ ಆಯ್ತಾ?
ಒಂದು ತೆಪ್ಪಡ ಆಯ್ತಾ ಒಂದಲ್ಲ ಚೂಳಿ.
ಚೂಳಿ ದಪ್ಪರೆ ಉಳೈದ ಬಿತ್ತು ಮಾತ್ರ. ಇಂಚ ಬಿತ್ತಿ ಇಪ್ಪುಂಡದ ಒಂದು ಬಿತ್ತಿಗೆ ಪೋಡು. ಒಂದು ಬರ ಬಿತ್ತು, ಒಂದು ಬಿತ್ತಿ ಗೆತ್ತದ ಖಾಲಿ ಚೂಲಿ ಮಾತ್ರ ಪಾಡ್ರಿ. ಚೂಲಿ ಪಾಡ್ಗಿನ ಇಂಚ ಖಾಲಿ ಚೂಲಿ ಮಾತ್ರ.
ಕೈಪು ಬಾರ್ಲಾಯ್ಕ.
ಏಲಿಯನ್ ರೋಮೆಲಾಸ್ ಒಂದು ಬರ್ತದೆ ಅಪ್ಡೇಟ್ ಆಯ್ತು ಒಂದೇ ಅಮೆಝಾನ್.
ಮಂಗೆಲ್ಲ ತಿನ್ಪೆ.
ಮಲ್ತ್ರ ನೀ ಪೂರ ತೂವಲ್ಲಿ.
ಲಾಯ್ಕ ಮಾತ್ರ ಕೈಪು ತಿಂಡ್ರೆ ಆಯ್ತು. ಕಾಪರೊಟ್ಟಿ ಪಾಡೋಡು.
ಇಂಗ್ಲಿಷ್ ಪೂರ ಬರ್ತದೆ.
ಬಾರ್ಲಾಯ್ಕ ಕಾಪರೊಟ್ಟಿ
ಅದಗನೆ ಬರ್ತದೆ. ಅದಗನೆ ಬರ್ತೇನೆ ಮೊಗಲೇ ಲಾಸ್ ಅಂತ ಮತ್ತೆ.
ಬಿತ್ತು ಬಂಡ ಕೈಪು ಆಯ್ತು.
ಇಂಜಿನಿಯರ್.
ಆಪುಂಡ.
ಕೊನೊಂದು ಅಲ್ಲಿ ರಾಶಿ ಬೇಡ ಒಂಜಿ ನಾಲ್ ದಿನ ತಪ್ಪಾಗ ಪೂರ ಬಿದಾಯಿ.
ಓಪನ್ ಮನ್ಪೊಲೆ.
ಅಂದ.
ಫೋನ್ ಉಂಡತ.
ಗಿಡ ಆಪುಂಡ.
ನಂಬರ್ 1.
ಗಿಡ ಆಪುಂಡು.
ಗಿಡ ಹಾಪುಂಡು ನಾಯಿ ಸಂತೆ ಗಿಡ.
ಇಂಜಿನಿಯರಿಂಗ್ ಎಂಚ ವ್ಯಾಲ್ಯೂ ಗೊತ್ತಲ್ಲ ಚೈನಾ. ನಾನು ಚೈನಾ ಪಾತ್ರ
ಬಂಡ ಪಾಡ್ಲೆ ಐತೆ.
ಪಾಣ್ಯವುಲೇ ಕೊಡಿ ಬರ್ತದೆ.
ಚೈನಾದ.
ಪಾಡ್ಲೆ ಅಲ್ಪ.
ಅವು ಬಲ್ಲೆನೆ.
ಅಮ್ಮ ತೋಜಪ್ಪಂಡ ಕೈಪ್ ಮಲ್ತಾರ.
ತಾಯ್ಚಿವಾನ್.
ಅಂದ ಐತೆ ವಿಡಿಯೋ ಮಲ್ತೀನಿ.
ಅಂಚಿಜ್ಜನಿಗಳ ಅಂಚಿ.
ಉಂಡು.
ಯಾಕಂದ್ರೆ ಅಲ್ಪ ರಾಶಿ ಉಂಡು.
ಅಂದ.
ಕಾರ್ಡ್ ತಿನ್ಪುನಂಕುಲು ಇಜ್ಜಿ.
ಓ, ಯಾನಂದ್ರೆ ರಾಶಿ ರಾಶಿ ಕಾಣತ್ತದ ಕೈ.
ಅವೇ ನಮ್ಮ ಸ್ವಲ್ಪ ಉಂಡು. ನಾವು ಯಾನ್ ಅವೇ ಪನ್ಪುನು, ಅವೇ ಕಾಯ ಅವೇ ಕಾಯ ಅಂದ್.
ಹಾ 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 ಹಾ.
ಐಟ್ ಬೊಕ್ಕಂಜಿ ಯಾರು ಒಟ್ರಾಸಿ ಕಾಯ್ಕೊಂಡು.
ಅಂದ ಅಂದ.
ಅವೇ ಪರ್ಪಲ್ ಕಲರ್ the ಪೂ ಆತ.
ನಾನು ಒಂಥರ ಮಿಠಾಯಿ ಪೂ ಲೆಕ್ಕ.
ಆಯ್ತಾ ಕಲರ್.
ಮಿಠಾಯಿ ಪೂ ಲೆಕ್ಕ ಬರ್ತದೆ.
ಇದು ಮಲ್ಲ ಹಾಪುಂಡು ಶಂಕದ ಲೆಕ್ಕ.
ಒಂಥರ ಬಚ್ಚಿರಲ್ಲ ಕಾಯ್ತ ಈರ.
ಅಂದ್.
ಮಿಠಾಯಿ ಬಚ್ಚ ಉಂಡಾತ ಕಡೆ ಅಲ್ಪ.
ಓಲ ಅಲ್ಪ.
ಹಾ, ಗೊತ್ತಾ ನಿಂಗೆ?
ಆಯ್ತಾ.
ಒಂದು ನಮ್ಮ ಗೊಬ್ಬರ ಪುರಿ.
ಅಂದ್ ಗೊಬ್ಬರ ಪ್ರಯೋಜನ ಅಂತಂದದ ಕಿನ್ಯಾಪನಾಗ ಅವೇ ಪಾಡಿಡ್ ಪೂರ ಉಂಡು. ಮರಕ್ ಪೂರ ಸುತ್ತು ಬಾರ್ದು ಇಪ್ಪುಂಡು ಬೂರ್ದ ಲೆಕ್ಕ ಕಾಡಿಡ್ ಪೂರ. ಕೋರಿಕಾಯಿ, ಕೋರಿ ಚೊಟ್ಟು.
ಕೋರ್ಚೊಟ್ಟು ಕೋರ್ಚೊಟ್ಟು ಪನಂತ ಕಿನ್ನಿ ಪನಗ ಎಂಕಲ್ ನಮ್ಮೇರ್ನಕಲ್ನ ಅಪ್ಪೆಗ್ ಬಾರಿ ಒಂದು ಗುಡ್ಡೆದ ಬಂತ ತಿನ್ಪುಂಡು ಬಂಡ.
ಇತ್ತದಾಗ್ಲೆ ಗುಡ್ಡ ಜಪ್ಪುಚ್ಚಿ.
ಓಲ್ ಪೋದು ನಡೋ ಬತ್ತದೆಲ್ಲ ಕೈ ಮಲ್ತೊಂದಿತ್ತೆ.
ಇಸ್ಸೆ ಪೂರ ಇತ್ತದಾಗ್ಲೆ.
ತೇರದ ಕೊಡಿ ಒಂದು.
ನಾನೇಲ್ ನಾನೇಲ್ದ ಕೊಡಿ.
ಅವು ಅಂಜಿಂಗ್ ತೂಡು.
ಓ.
ನಾನೇಲ್ದ ಕೊಡಿ.
ಅನಿಲ್ದ ಕೊಡಿಗೆ ತೇರದ ಕೊಡಿ ಮತ್ತೆ ಪಾಡ್ದು ಬಡಬತ್ತ ಕೊಡಿ ಪಾಡ್ದು.
ತೇರದ ಕೊಡಿ ತಂದ ತಿನ್ನು.
ಮುಲ್ಪದ ಈಗಲ ಅಲ್ಪ.
ಒಟ್ಟುಗು.
ಅಂದ್ಯ ನಮ್ಮಲ್ಪ ಸಿಕ್ಕೊಂಡು ಬಟ್ಟ ಅಂಚಿ ಬುಡ್ತ ಇಜ್ಜತ ಆಯ್ತ ಬತ್ತ.
ನನ್ನ ನಾನಿಲ್ಲ ಇಜ್ಜಿ, ಓಲ ಇಜ್ಜಿ, ಓಲ ಗೊತ್ತಿಜ್ಜಿ ನಾನು.
ನನ್ನ ಓಲ ಇಜ್ಜಿದೆ.
ಹಾ, ನಮ್ಮ ಕಲ್ಪವನ ಲೇರ್ ಇಜ್ಜಿ, ನಾನು ಕೇಂದ್ರ ಗೊತ್ತಿಲ್ಲ ಇಜ್ಜಿ. ಪುದರ್ ಪುರ ಎತ್ತು ಪುದರ್ ಮದತ್ ಗೊತ್ತು.
ಕಿರಣ ಗೊತ್ತನು ಕೆಲವು.
ಎಂಕ್ ಒಂಜಿಲ್ಲ ಗೊತ್ತು.
ಆತ ಯಾಯಕಂತ ಗುಡ್ಡದ ಮತ್ತೆ ಪೂರ ನೆನಪುಂಡು ಮುನ್ನ ಮಡ್ಡೆಲ್ಲ ತಪ್ಪು.
ಗುಡ್ಡದ
ಮೆರನೆ ಗುಡ್ಡೆ ವಯಸ್ಸಂಬೋಣ ಗುಮ್ಮನ ತಪ್ಪ.
ಗುಮ್ಮನ ತಪ್ಪು.
ಗುಮ್ಮನ ತಪ್ಪು.
ಅವನೆಕ್ಕ.
ಮಡ್ಡೆಲ್ ತಪ್ಪು.
ಜಮ್ಗದ ತಪ್ಪು ಪನ್ಪೇರಾಯ್ತು.
ಮಡ್ಡೆಲ್ ತಪ್ಪದ ದೋಸೆ ಪುರ ಮಲ್ಪೇರತದಿ.
ಅವು ಗೊತ್ತಾಂಡ.
ಪಾಲಕದ ಲೆಕ್ಕ.
ಗುಮ್ಮನ ತಪ್ಪು ಅವು ಪರ್ಂದ್ ಆ ಪರ್ಂದ್ ಹಾಪುಂಡು ಐಟ ಅವು ಪರ್ಂದೆಲ್ಲ ತಿಂದ್ರೆ ಹಾಪುಂಡು ಗುಮ್ಮನ ಪರ್ಂದ್ ಆಯ್ತಾ ಮೇಲ್ಡ್ ಬರುವುದು ಮಲ್ಲ ಕಾಯಿ.
ಅಂದ ಅವೇ ರಜೆ ತಿನ್ನೊಂದಿತ್ತ.
ಕಾಯಿ ಗುಮ್ಮನ ಕಾಯಿ ಎಲ್ಲ ತಿಂದ್ರೆ ಹಾಪುಂಡು ಪರ್ಂದ್.
ಎಂಕೋಡು ರಜೆ ಅಪ್ಪನಾಗ ಅವೇ ಕೇಪುಲ್ದ ಪರ್ದು ತಿನ್ಪುನು.
ಇಜ್ಜಿ ಆ ಗುಡ್ಡದ ಪೂರ ಕಾಯ ಗುಡ್ಡೆನೆ ಇಜ್ಜಿತ್ತೆ ಅಂಚಾದ ಪೂರ ಕಾಡ್ಬೋದು ನಾಡಾತನ್ ಬೊಕ ಇಂಚಿ.
ಮೊರನೆ ಡಾಕ್ಟರ್ ಎಲ್ಲ ಮಂಡೇರು ಸಂತೋಷ್ ಡಾಕ್ಟರ್.
ಹಾ, ಸಂತೋಷ್ ಡಾಕ್ಟರ್ ಎಲ್ಲ ಕೆಲವು ಬರ್ತ ಪಾತೇರಿಯ.
ನಾವು ಪೂರ ರಜೆ ಕುಂಟಲ್ದ ಹರ್ದು ಅವೇನು.
ಅಂದ್ ಅವು ಕೈಪ್ ಮಲ್ಪರೆ ದಾಲ ನಾನು ಕೈಪು ಬೇರೆ ಪಣ್ಣು, ಲುಂಬುದು ಬೇರೆ ಪಣ್ಣು, ಬೊಕ್ಕ ಕಡೆದು ಪಣ್ಣು.
ಆಯ್ತಾ, ನೀರ್ದು ಪೂರ ದೆಪ್ಪರ ಉಂಡು ಬೇಯ್ಪದ್.
ಬೇಪದ ನೀರು ದೆಪ್ಪರೆ.
ದಾಲೇಜ್ ಕೈಪು ದೊಡ್ಡ ಪಾಂಡ್.
ಲುಂಬುದು ಕೈಪು ಪಣ್ಣು.
ಆತಿ.
ಅವು ತೆಗೆದು.
ಅಂಡ ಆತಿ ಕೈ ಪಾಂಡ್. ಜಿ ಉನೇನು ಒಂಚೂರು ದೆಕ್ಕದು ಬೇಳೆ ದೊಟ್ಟುಗು ಕೈಪು ಪಾಡ್ದು ತೌತೆ ದೊಟ್ಟು ಮಿಕ್ಸ್ ಮಲ್ತದು ಪಾಂಡಾಣ್. ತೌತೆ ಬೇಯ್ನಾಗ ಉಂದೆಲ್ಲ ಪಾಂಡಾಣ್ ಬಾರ್ಲಾಯ್ಕ ಆಪುಂಡು ಕೈಪು. ಸೊ ಒಂದು ವಿಡಿಯೋ ಇತ್ತೆ ಒಂಜಿ ಡಿಫ್ರೆಂಟ್ ಆಯ್ನ <laughs> ರೆಸಿಪಿ. ಆ್ಯಕ್ಚುಲಿ ಅವು ಒಂಜಿ ಕಾಯಿ ಮಸ್ತ್ ಟೇಸ್ಟಿ ಆದುಂಡು, ಅಂಚನೆ ಮಸ್ತ್ ವೈಟಮಿನ್ಸ್ ಪೂರ ಉಂಡು, ಹೆಲ್ತ್ಗ್ಲ ಮಸ್ತ್ ಎಡ್ಡೆ. ಸೊ ನೆಕ್ಸ್ಟ್ ವ್ಲಾಗ್ ಇರ್ತಿಕ್ಕ ಅದ ಮಟ್ಟ ಮಾತೆರ್ಲ ಫಾಲೋ ಮಲ್ಪ್ಲೆ, ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ. ಮಾತೆರೆಗ್ಲ ಟಾಟಾ, ಬಾಯ್ ಬಾಯ್.